ಉಮೇಶನ್ನೇ ನೇಮಕಟ್ಟು ಉಮೇಶನ್ನೇ ಬಂದಳೆ ಉಮೇಶನ್ನೇ ಮುಖೇಶ್ ನಗಲ ತಮ್ಮಲೆ ಒಟ್ಟಿಗೆ ಆರ್ನ ಕಾರ್ಡ್ ಪೋಯಿರು. ಆ ಕುತ್ತಾರ್ದ ನೆತ್ತಲ್ಪಾನಗ ಉಮೇಶನ್ನೇ ಉಂಡಿರ್ಗಿ ಲೈಟ್ ಬಾಡುಚ್ಚಿ ಲೈಟ್ ಬಾಡುಚ್ಚಿ koragajjana ಕಾರ್ಣಿಕ ಲೈಟ್ ಬಾಡ್ರಜ್ಜಿ. ಪ್ರಶಾಂತ್ ಅವಪುರದ ನೈಕಲ ನಾಟಕ ಅಪುರ ದಾಲಜ್ಜಿ ದಾಲಾಪು ಜೀರು ಬಂಡರಿಗೆ ಲೈಟ್ ಬಾಡ್ದೆ ಪೋಯಿರು. ಅವು ಅಡ್ಡ ಕಡತಿ ಬೆಟ್ಟಿಗೆ ಪ್ರಶಾಂತ್ ಅಣ್ಣನ ಗಾಡಿದ ಲೈಟ್ ಬಂದ್ ಕೇಳಲ್ಲ ಕುಡ್ಲಡೆ ಪ್ರಶಾಂತ್ ಅಣ್ಣಲ್ಲ ಲೈಟ್ ಬಂದ್ ಹೋದನಗ ವಾನಮನೆ ಉರ್ಡುಲ್ಲ ಲೈಟ್ ಆಪು. ಅಪ್ಪ ಉಮೇಶ್ ಅಣ್ಣನೆಲ್ಲ ಕುಟ್ಟದ ಬಂಡರಿಗೆ ಈ ಲೈಟ್ ಬಾರ್ದರೆ koragajjaಗ ತಪ್ಪು ಕಾಣಿಕೆ ಬಾಡ್ಲೆ ಅಪ್ಪಗಾಯ ಬಂಡರಿಗೆ ಆನ ಕೊರಗ ನೀರಿಗೆ ಬಾಜಲ್ ದೀಪೆ ಬಂಡಿ ಪೆಟ್ಟಿಗೆ ಲೈಟ್ ಒತ್ತುಂಡಿಗೆ. ಒಂದು ನಡತಿನ ಎಂಕಲ್ನ ಎದುರು ನಡತಿನ ಚಿತ್ತನ ಘಟನೆ ಅಂಚಿತ್ತಿನವಳು ಐಕು ನುಡಿಕಟ್ಟುಂಡು ಬಾರಿ ಬಲ ಏನು ಪನ್ಪುಜಿ ಕೊಲ್ತಿರಿಡು ಆಪನಂಚಿತ್ತನ ಸೇವೆ ಆಯಗ ಇನಿ ಕೋಡೆ ಆ ಕೊರಗ ತನಿಯಾಗ ನಮ್ಮ ಮೂಲ ಮಾಮಲ್ಲ ವಿಜೃಂಭಣೆ ಸೇವೆ ಹಾಕೊಂಡು ಮಾಮಲ್ಲ ವಿಜೃಂಭಣೆ ಸೇವೆ ಹಾಕೊಂಡು.